Hi, welcome to Y T Lovely Yogi YouTube channel. ನಾ ಇವತ್ತು ಬಂದುಬಿಟ್ಟು ಫ್ರೀಡಮ್ ಪಾರ್ಕಿಗೆ ಬಂದಿದ್ದೀವಿ. ಇವನು ನಮ್ಮ ತಮ್ಮ, ಇವನೇ ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾನೆ ಈಗ.
ಫ್ರೆಂಡ್ಸ್, ಇವತ್ತು ನಾವು ಫ್ರೀಡಮ್ ಪಾರ್ಕ್ ಅಂತ ಬಂದಿದ್ದೀವಿ.
Freedom park,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
Freedom freedom park ಅಂತ ಬಂದಿದ್ದೀವಿ ಇವತ್ತು.
freedom park ಹಾಂ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಇಲ್ಲೆಲ್ಲ ಈಗ ಗಿಡಗಳು ವಿಚಿತ್ರ ವಿಚಿತ್ರ ಇದ್ದಾವೆ. ಇವತ್ತು ನಾವು ಫಸ್ಟ್ ಟೈಮ್ ಅಂತ ಬಂದಿದ್ದೀವಿ ನೋಡಿ. ಅಲ್ಲಿ ಒಬ್ಬ ಸೈನಿಕ, ಅದು ಜೈಲು ನೋಡಿ.
ನೋಡ್ರಿ ಸಾಕು.
ಅಲ್ಲಿ ಮೆಟ್ಲಿದೆ, ಹೋಗೋಣ ಬನ್ನಿ. ಅದು ಒಂದು ಜೈಲು, ಅದೊಂದು ಜೈಲು. ಇಲ್ಲೆಲ್ಲ ಸುತ್ತಮುತ್ತ ಗಿಡಗಳನ್ನು ಇದೆ ನೋಡಿ.
ಇದೊಂದು ಮರ.
ನೋಡಿ, ಎಲ್ಲವನ್ನು ಎಣ್ಣೆ ಪಣ್ಣೆ ಹೊಡೆದು ಬಿಸಾಕಿದ್ದಾರೆ ನೋಡಿ. ಹೂವಗಳು ಎಷ್ಟು ಚಂದ ಇದೆ ನೋಡಿ. ಮೆಟ್ಲುಗಳು ಇದೆ ನೋಡಿ. ಅಲ್ಲೆಲ್ಲ ಹೇಗಿದೆ ವಿಚಿತ್ರ ವಿಚಿತ್ರ
ಅಬ್ಬಾ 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 ಅಬ್ಬಾ.
ನೋಡಿ. ಫುಟ್ಬಾಲ್ ಎಲ್ಲ ಆಡ್ಬೋದು, ಏನಾಗಲ್ಲ. ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಕಾಡಿದ್ದಂಗೆ.
ಒರಿಜಿನಲ್.
ಇದು ವಿಚಿತ್ರ ವಿಚಿತ್ರ ಹೂವ ನೋಡಿ.
ಓಯ್,
ಏ ಕಿತ್ಬಾರ್ದು, ಹೊಡಿತಾರ. ಕೊಡು, ಫ್ರೆಂಡ್ಸಿಗೆ ಕೊಡು.
ನೋಡಿ ಹೂವು ತೋಳಿ ಚಂದಾಗಿದೆ.
ಹೂವ ರೋಜಾ ಹೂವ ಹೂವ ನನ್ನ ಜೀ.
ಇವತ್ತು ಇಲ್ಲೇನು ಭಯ ಆಗಲ್ಲ, ಎಲ್ಲ ವಿಚಿತ್ರ. ಆಗಿನ ಕಾಲದಲ್ಲಿ ಇದು
ಜೈಲಾಗಿತ್ತು, ಜೈಲ್ ಜೈಲ್ ಜೈ.
ಜೈಲಾಗಿತ್ತು ಎಲ್ಲ. ಇಲ್ಲಿ ಆಗ ಮಿಲಿಟ್ರಿಗಳಿದ್ರು.
ಅಪ್ಪ ಕೂಡ ಮಿಲ್ಟ್ರಿ ಆಗಿದ್ದ.
ಆಗ ಇಲ್ಲಿ ಕಾಡು ಹುಲಿ ಸಿಂಹವೆಲ್ಲ ಇದ್ವು. ವಿಚಿತ್ರ ವಿಚಿತ್ರ. ಇಲ್ಲಿ ನೋಡಿ ನೋಡಿ ಚಂದಾಗಿದೆ. ಅಷ್ಟಕ್ಕೆಲ್ಲ ನಮಗೆ ಸ್ವಲ್ಪ ಸ್ವಲ್ಪ ಭಯ ಆಗ್ತಿದೆ.
ಭಯ ಅಂತಂದವ.
ಅಲ್ಲಿ ಒಬ್ಬ ಆಗಲ್ಲ ನೋಡಿ, ಎಷ್ಟು ಚಂದ ಇದೆ. ಅರಳಿ ಗಿಡ ನೋಡಿ, ಹೂವಗಳು ಚಂದಾಗಿ ನೋಡಿ.
ಸರಿ
ಎಲ್ಲ ವಿಚಿತ್ರ ವಿಚಿತ್ರ ಗಿಡಗಳು.
ಅಣೆ.
ಅಲ್ಲಿ ಪೊಲೀಸರು ಕುತ್ಕೊಂಡಿದ್ದಾರೆ.
ಏನು ನಡೀತಿಲ್ಲ?
ಶೂಟಿಂಗ್
ಹಾಂ, ಇನ್ನ
ಶೂಟಿಂಗು ಮತ್ತೆ ಕಾಂಪಿಟೇಷನು ಎಲ್ಲ ನಡೀತೆ. ಇದು ಒಂದು ಗ್ರೌಂಡ್ ಇದ್ದಂಗೆ ನೋಡಿ.
ಗ್ರೌಂಡ್ ಅಲ್ಲ.
ಅಲ್ಲೊಂದು ಗಿಡ ಇದ್ದಾವೆ ನೋಡಿ, ಸಕ್ಕರೆ ಗಿಡ ನೋಡಿ, ಸಕ್ಕರೆ ಹಣ್ಣು ಎಷ್ಟು ಚಂದಾಗಿದೆ ನೋಡಿ,
ಯಾವ ಗಿಡ? ಸ್ವೀಟ್ ಐತಾ?
ಸ್ವೀಟ್ ಇದೆ.
The way you talk make me higher. Heart melts down and I go da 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 yeah. Don't get faded, no, no, I'm not.
ಎಲ್ಲ ತರ ಹಲಸಿನ ಆಗಿದ್ದಾವೆ ನೋಡಿ, ಎಷ್ಟು ಮುದ್ದು ಮುದ್ದ ಇದ್ದಾವೆ. ಬನ್ನಿ ಫ್ರೆಂಡ್ಸ್, ಇನ್ನು ಇದ್ದಾವೆ ಗಿಡಗಳು. ಇದು ಒಂದು ಹೂವಿನ ಗಿಡ ಇದ್ದಂಗೆ. ಇವತ್ತು ನಾವು ಮೂವರು ಇಲ್ಲಿ ಬಂದಿದ್ದೀವಿ ಗಿಡಗಳಿಗೆ.
ಯಾಕೆ ಬಂದೆ?
ಪಾರ್ಕ್ ಒಂದು
ಕಮ್ಮಟಿ ಹೆಂಗ ಬರುತ್ತವ?
ಅದನ್ನೆಲ್ಲ ವಿಚಿತ್ರ ವಿಚಿತ್ರ ಇದೆ ನೋಡ್ರಿ. ಪಾರಿವಾಳ ಮುದ್ದ ಮುದ್ದ ಆಡ್ತಿದೆ ನೋಡಿ. ಇವತ್ತು ನಾವು ಪಾರ್ಕ್ ಅಂತ ಬಂದಿದ್ದೀವಿ ನೋಡಿ, ಚಂದಾಗಿದೆ.
ಮುಂದೆ ಬಾ.
ಇವತ್ತು ನಾವು ಬೆಂಗಳೂರಲ್ಲಿ ಬಂದಿದ್ದೀವಿ,
ಯಾವೂರಲ್ಲಿ?
ಬೆಂಗಳೂರು.
ಆಮೇಲೆ
ಇಲ್ಲಿ ಗಿಡಗಳು ನೋಡಿದ್ರೆ ಚಂದ ಚಂದಾಗಿದೆ ನೋಡಿ.
ಈ ಕಡೆ ಬಾ.
ಇಲ್ಲೆಲ್ಲ ಸುತ್ತಮುತ್ತ ಇದು ಅಡವಿ ಇದ್ದಂಗಿದೆ. ಅಲ್ಲಿ ಒಬ್ಬ ಲೋಫರ್ ನನ್
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಪೊಲೀಸ್ ಅಲ್ಲಿ ಪೊಲೀಸ್ ಅವ್ರು ಕುತ್ಕೊಂಡಿದ್ದಾರೆ.
ಪೊಲೀಸು ಹೊಡಿತಾರ ನೋಡು.
ಮಲ್ಲೆ ಅಲ್ಲಿ ಮತ್ತೆ ತೆಂಗಿನಕಾಯಿ ಇದೆ. ಇಲ್ಲಿ ಒಂದು ವಿಚಿತ್ರ, ಇಲ್ಲಿ ಒಂದು ಕಾಂಪಿಟೇಷನ್ ಎಲ್ಲ ನಡೀತವೆ.
ಹ್ಞೂ
ಆದ್ರೆ ಇಲ್ಲಿ ಒಂದೊಂದು ಸ್ಕೂಲ್ಗಳಿಗೆ ಇಲ್ಲಿ ಬರ್ತಾರೆ ಪಾರ್ಕಿಗೆ. ಇವತ್ತಿಲ್ಲಿ ಎಲ್ಲರೂ ಇದ್ದೀವಿ ನೋಡಿ.
ಹ್ಞೂ
ಗಿಡಗಳು ಚಂದ ಚಂದಾಗಿದೆ,
ಹ್ಞೂ ತುಂಬ ಚೆನ್ನಾಗಿದೆ ಇಲ್ಲಿ ವಾತಾವರಣ.
ತುಂಬಾ ಚೆನ್ನಾಗಿದೆ ವಾತಾವರಣ.
ಜೋರಾಗಿ ಮಾತಾಡ.
ಸಯ್ಯಾಯಿ ಮಾಮೋ ನಾನೇ ನನಿ ನಾನು.
ಹ್ಞೂ ಮತ್ತೆ ಕೊಡು ಸಬ್ಸ್ಕ್ರೈಬರ್ಸ್ಗೆ ಇನ್ಫಾರ್ಮೇಶನ್ ಕೊಡು. ಇಲ್ಲದ
ಲೈಕ್ ಮಾಡ್ರಿ ಎಲ್ಲರೂ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮುಂದೆ ಹೋದ್ರೆ ಹೆಂಗ?
ಹಲಸಿನ ಗಿಡಗಳು ಇದೆ, ಮತ್ತೆ ಅಲ್ಲಿ ಹೂವು ಗಿಡ ಇದೆ. ಅದು ಒಂದು
ರೆಡ್ ಹೂವ ಕೇಸರಿ.
ಅಲ್ಲಿ ಒಂದು ಪಾರಿವಾಳ ಇದೆ, ಅದನ್ನ ನಾವು ಹಿಡಿಬೇಕಂತ ಪ್ರಯತ್ನ ಪಡ್ತಿದೀವಿ.
ಅಂದ್ರೆ ಆಗಲ್ಲ.
ಅಂದ್ರೆ ಅದು ಆಗ್ತಾ ಇಲ್ಲ, ಅಂದ್ರೆ ಅದು ಹಾರಿ ಹಾರಿ ಹೋಗ್ತಿದೆ. ನೋಡಿದ್ರು ನೋಡಿ, ಅಲ್ಲಿ ಒಬ್ಬ ಪೊಲೀಸ್ ಇದ್ದಾನೆ. ಅದು ಏನು ಅದನ್ನು
ಹ್ಞೂ ನೋಡೋಗು.
ಕೇಳ್ಬೇಡ ಮನಿ, ಊರ ಕೇಳ್ಬೇಡ ಹಂಗೆ ಇಷ್ಟ ಒಂದು ಸಿಕ್ಕಿದ್ದಂಗೆ ಮಾತಾಡ.
ಆಗಿನ ಕಾಲದಲ್ಲಿ ನೀರೇ ಇದ್ದಿಲ್ಲ, ಈಗ ನೀರನ್ನು ಬರ್ತಾ ಇಲ್ಲ. ಏಪ್ರಿಲ್ ಇದು ನೀರನ್ನು ಬರ್ತಿತ್ತು, ಈಗ ಒಂದ್ ಸ್ವಲ್ಪ ತೆಗೆದಿದ್ದಾರೆ ನೋಡಿ. ಇದು ಒಂದು ಹಾವಿನ ಗಿಡ ಇದ್ದಂಗ ಮನೆಯಲ್ಲಿ ಇಟ್ಕೊಂತಾರೆ ಒಬ್ರು.
ನೀನು ಮಾತಾಡ್ತೀನಿ ಬಂದ್ರಿ ಅಂತ ಬಿಡು, ಮಾತಾಡ್ಕೊಂಡು
ಅಲ್ಲಿ ಒಂದು ಪಾಪು ಹಣ್ಣಿದೆ, ಆ ಪಾಪುನ ಈಗ ಕದ್ದುತ್ತಿದ್ದೀವಿ.
ಅಣ್ಣ
ಬಾ ಬಾ ಆಸ್ಪತ್ರೆ ಬಾ ಅಮ್ಮ. ಹ್ಞೂ, ಆಸ್ಪತ್ರೆ ಹೋಗ್ ಬನ್ನಿ ಬಾ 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 ಅಮ್ಮ, ಬರ್ತಿಕ್ಕಿಲ್ಲ ಬಾ
ಏನಿಲ್ಲ ಅದು ಅಳಿಸ್ಲೇನ್. ಕರಿ ಕರಿ ಅವ್ರನ್ನ ಕರಿ.
ನಮ್ಮನೆ ಒಬ್ಬ ಅಂತಾನ, ನಮ್ಮನೆ ಒಬ್ಬ ಅಂತ
ಆಸ್ಪತ್ರೆಗೆ ಬಾ.
ಬರೀ ಇಂಥದೆಯಾ.
ಬಾ ನಮ್ಮನೆಗೆ ಅಮ್ಮ, ನಮ್ಮ ಮನೆಗೆ ಬಂದ್ರೆ ಬಿರಿಯಾನಿ ಎಲ್ಲ ಕೊಡಿಸ್ತೀನಿ ಬಾ. ಬರಕಲ್ಲ ಎಗ್ ಬಿರಿಯಾನಿ
ಉಂಡೆ ಇಲ್ಲ ಅಂತ ಕೇಳು,
ಅಮಾವಾಸ್ಯೆಯಲ್ಲಿ ಹುಟ್ಟಿದ ಮೈಗಳ ನನ್ನ ಮಗನೇ, ನೀನೀ ಜನ್ಮಕ್ಕೆ ಉದ್ಧಾರ ಆಗಲ್ಲ ಕಣೋ.
ಉಂಡೆ ಇಲ್ಲ ಅಂತ ಕೇಳು.
ಬಿರಿಯಾನಿ ತಿನ್ನೋಕಮ್ಮ.
Bro, you very chalak bro.
ಇಲ್ಲಿ ಕುಯ್ಯ ಪಂಪು ಇದ್ದಾನೆ, ಇದನ್ನ ಮಾಡಿದ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಅವ್ರಿಗೊಂದು ಸೆಲ್ಯೂಟ್,
ಫ್ರೆಂಡ್ಸ್, ಇಲ್ಲಿ ನಮ್ಮ ಕಾಯ ಸೈನಿಕ ಇದ್ದಾನೆ ನೋಡಿ,
ಅವ್ರಿಗೊಂದು ಸೆಲ್ಯೂಟ್.
ಸಲ್ಯೂಟು ನೋಡಿ ಚೆನ್ನಾಗಿದ್ದಾನೆ. ಇದು ಒಂದ್ ಸ್ವಲ್ಪ ಇದು ಇದಾಗಿದೆ ಫ್ರೆಂಡ್ಸ್. ಇಲ್ಲಿ ಈಗ ಮಳೆ ಮಳೆ ಇದೆ, ನಾವು ಮನೆಗೆ ಹೋಗ್ತಿದ್ದೀವಿ. ಬಾಯ್ ಎಲ್ಲರಿಗೂ. ಈಗ.